ಡೆಲ್ಲಿ ವಿರುದ್ಧದ ಮ್ಯಾಚ್ ಅಲ್ಲಿ RCB ಏನು 163 ರನ್ಗಳ ಟಾರ್ಗೆಟ್ ಇತ್ತು. ಆ 163 ರನ್ಗಳ ಟಾರ್ಗೆಟ್ ಅನ್ನ 18.3 ಓವರ್ಗಳಲ್ಲಿ ಗುರಿ ಮುಟ್ಟುವ ಮೂಲಕ ಅದ್ಭುತವಾದಂತಹ ಗೆಲುವನ್ನು ಸಾಧಿಸಿ ಈ ಟೂರ್ನಿಯಲ್ಲಿ 7ನೇ ಗೆಲುವೊಂದಿಗೆ ಈಗಾಗಲೇ 14 ಅಂಕಗಳೊಂದಿಗೆ ಪಾಯಿಂಟ್ ಟೇಬಲ್ ನಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿದೆ. ಇನ್ನು ಈ ಒಂದು ಮ್ಯಾಚ್ ನಲ್ಲಿ ಗೆಲುವಿನ ರೂವಾರಿ ಅಂತ ಹೇಳಿದ್ರೆ ಅದು Krunal Pandya. ಎಸ್, ಅದ್ಭುತವಾದಂತಹ ಬ್ಯಾಟಿಂಗ್ ಆಡಿದ್ರು. 47 ಬಾಲ್ಗಳಲ್ಲಿ 73 ರನ್ನು, 5 ಬೌಂಡರಿ, 4 ಸಿಕ್ಸರು, 155ರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಆಡಿದ್ರೆ. ಸ್ಟಾರ್ಟಿಂಗ್ 20 ಬಾಲಲ್ಲಿ ತುಂಬಾನೇ ತಿಣ್ಕಾಡಿದ್ರು ಬ್ಯಾಟಿಂಗ್ ಆಡೋದಕ್ಕೆ. 20 ಬಾಲಿಗೆ 17 ರನ್ 18 ರನ್ ಹೊಡೆದಿದ್ರು. ಆ ನಂತರದಲ್ಲಿ 27 ಬಾಲ್ಗಳಲ್ಲಿ ಅದ್ಭುತವಾದಂತಹ ಬ್ಯಾಟಿಂಗ್ ಆಡಿ 50 ಹೊಡೆದು ಮ್ಯಾಚ್ನ್ನೇ ಫುಲ್ ಟರ್ನ್ ಮಾಡಿ ವಿರಾಟ್ ಕೊಹ್ಲಿ ಜೊತೆಯಲ್ಲಿ ಒಂದೊಳ್ಳೆ ಪಾರ್ಟ್ನರ್ಶಿಪ್, 125 ರನ್ಗಳ ಪಾರ್ಟ್ನರ್ಶಿಪ್ ಮಾಡೋ ಮೂಲಕ ಅದ್ಭುತವಾದಂತಹ ಒಂದು ಬ್ಯಾಟಿಂಗ್ ಅನ್ನ ನೀಡಿ RCB ಗೆಲುವಿಗೆ ಕಾರಣಕರ್ತರಾದರು. ಇನ್ನು ಆ ಮ್ಯಾಚ್ ನಲ್ಲಿ ಮ್ಯಾನ್ ಆಫ್ the match ಅನ್ನು ಕೂಡ ಅವರೇ ಪಡ್ಕೊಂಡಿದ್ದಾರೆ. ಹೀಗಿರ್ಬೇಕಾದ್ರೆ ಇದೀಗ ಒಂದು ಮಾತು, ಅವರ ಒಂದು ಮಾತು ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅದೇನು ಅಂತ ಹೇಳಿದ್ರೆ, RR ವಿರುದ್ಧದ ಮ್ಯಾಚ್ ಮುಗಿದ ಮೇಲೆ ಏನು ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ ಹೋಮ್ ಗ್ರೌಂಡ್ ಅಲ್ಲಿ ಫಸ್ಟ್ ಮ್ಯಾಚ್ ಗೆಲ್ತಾರೆ. ಆ ಟೈಮಲ್ಲಿ ಅವರು ಒಂದು ಮಾತನ್ನ ಹೇಳಿದ್ರು. ಅದೇನು ಅಂತ ಹೇಳಿದ್ರೆ, RCBಯ ಕಷ್ಟದ ಟೈಮಲ್ಲಿ ನಾನು ನಿಲ್ತಿರ್ತೀನಿ, ಅದರ ಬೆನ್ನೆಲುಬಾಗಿ ನಿಂತಿರ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಆ ಮಾತು ಈಗ ನಡ್ಸ್ಕೊಟ್ಟಿದ್ದಾರೆ, ಫ್ಯಾನ್ಸ್ಗಳಿಗೆ ನೀಡಿದಂತಹ ಮಾತು ಈಗ ನಡ್ಸ್ಕೊಟ್ಟಿದ್ದಾರೆ ಅನ್ನೋ ಮೂಲಕ ಆ ಒಂದು ಮಾತಿನ ಬಗ್ಗೆ ಈಗ ಎಲ್ಲಾ ಫ್ಯಾನ್ಸ್ಗಳು ನೆನೆಸ್ಕೋತಾ ಇದ್ದಾರೆ. ಈ ರೀತಿಯ ಒಂದು ಆಟನೇ, ಈ ರೀತಿಯ ಒಂದು ಮಾತಿಂದನೇ ಅವರು ಇವತ್ತು ಈ ಒಂದು ಆಟ ಆಡಿದ್ದಾರೆ ಅನ್ನೋ ಒಂದು ಮಾತನ್ನ ಪ್ರತಿಯೊಬ್ರು ಹೇಳ್ತಾ ಇದ್ದಾರೆ. ಇನ್ನು ಮ್ಯಾಚ್ ಮುಗಿದ ಮೇಲೂ ಸಹ ಒಂದಿಷ್ಟು ಮಾತುಗಳನ್ನ ಆಡಿದ್ದಾರೆ. ನಾನು ನಿಜವಾಗ್ಲೂ ಕಷ್ಟ ಆಗಿತ್ತು, ಫಸ್ಟ್ 20 ಬಾಲ್ ಆಡೋದಕ್ಕೆ ತುಂಬಾನೇ ಕಷ್ಟ ಪಡ್ತಾ ಇದ್ದೆ ಅನ್ನೋ ಒಂದು ಮಾತುಗಳನ್ನ ಹೇಳ್ಕೊಂಡಿದ್ದಾರೆ. ಇನ್ನು ನನ್ನ ಬ್ಯಾಟಿಂಗ್ ಬಗ್ಗೆ ಒಂದಿಷ್ಟು ಖುಷಿ ನೀಡಿದೆ, ಒಂದೊಳ್ಳೆ ಮ್ಯಾಚ್ ಆಡಿದೀನಿ, ಟೀಮ್ನ ಗೆಲ್ಸ್ಕೊಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದೀನಿ ಅನ್ನೋದ್ರ ಬಗ್ಗೆ ಒಂದಿಷ್ಟು ಖುಷಿ ಇದೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಅದ್ರ ಜೊತೆಯಲ್ಲಿ ವಿರಾಟ್ ಕೊಹ್ಲಿಗೆ ನಾನು ತುಂಬಾನೇ thanks ಹೇಳ್ತೀನಿ ಅನ್ನೋ ಒಂದು ಮಾತನ್ನ Krunal Pandya ಅವರು ಹೇಳಿದ್ದಾರೆ. ಬ್ಯಾಟಿಂಗ್ ಟೈಮ್ ಅಲ್ಲಿ ನಾವು ಸ್ಟ್ರೈಕ್ ಅಲ್ಲಿ ಇದ್ದಾಗ ಇನ್ನೊಂದು ಎಂಡ್ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಏನಾದ್ರೂ ಇದಾರೆ ಅಂತ ಇದ್ರೆ, ವಿರಾಟ್ ಕೊಹ್ಲಿ ಅವರು ಏನಾದ್ರೂ ಇದ್ರೆ ಅಲ್ಲಿ ಇನ್ನೊಂದು ಎಂಡ್ ಅಲ್ಲಿ ನಾನ್ ಸ್ಟ್ರೈಕ್ ಅಲ್ಲಿ ಅದು ತುಂಬಾನೇ ಸುಲಭ ಆಗುತ್ತೆ ನಮಗೆ ಬ್ಯಾಟಿಂಗ್ ಮಾಡೋದಕ್ಕೆ. ನನಗೂ ಅದೇ ರೀತಿ ಆಯ್ತು. ನಾನು ಫಸ್ಟ್ 20 ಬಾಲು ರನ್ ಹೊಡೆಯೋದಕ್ಕೆ ತುಂಬಾನೇ ಕಷ್ಟ ಪಡ್ತಾ ಇದ್ದೆ. ಆಗ ನನಗೆ ವಿರಾಟ್ ಕೊಹ್ಲಿ ಅವರು ಬಂದು ಬ್ಯಾಕಪ್ ಮಾಡ್ತಾ ಇದ್ರು, ಬ್ಯಾಕ್ ಮಾಡ್ತಾ ಇದ್ರು, ಒಂದಿಷ್ಟು ಟಿಪ್ಸ್ಗಳನ್ನ ಕೊಡ್ತಾ ಇದ್ರು, ಯಾವ ರೀತಿ ಆಡ್ಬೇಕು ಏನು ಅನ್ನೋದ್ರ ಬಗ್ಗೆ ಟಿಪ್ಸ್ ಕೊಡ್ತಾ ಇದ್ರು. ನಿಜವಾಗ್ಲೂ ಆ ಒಂದು ಬ್ಯಾಕ್ ನೀಡಿದ್ರಿಂದಾನೇ, ಆ ಒಂದು ಬ್ಯಾಕಪ್ ನೀಡಿದ್ರಿಂದಾನೇ ನನಗೆ ನಿಜವಾಗ್ಲೂ ವಿರಾಟ್ ಕೊಹ್ಲಿ ಅವರಿಂದಾಗಿ ನಾನು ಇಷ್ಟು ರನ್ ಹೊಡೆಯೋದಕ್ಕೆ ಸಾಧ್ಯ ಆಯ್ತು. ಇನ್ನು RCB ಗೆಲ್ಲೋದಕ್ಕೂ ಕೂಡ ಸಾಧ್ಯವಾಯ್ತು. ವಿರಾಟ್ ಕೊಹ್ಲಿಯ ಒಂದು ಸಪೋರ್ಟ್ ಇದೆಯಲ್ಲ, ಅದಕ್ಕೆ ನಾನು ನಿಜವಾಗ್ಲೂ ಅವರಿಗೆ thanks ಹೇಳಲೇಬೇಕು ಅನ್ನೋ ಒಂದು ವಿಚಾರವನ್ನ Krunal Pandya ಅವರು ಇದೀಗ ಮ್ಯಾಚ್ ಮುಗಿದ ಮೇಲೆ ಹೇಳ್ಕೊಂಡಿದ್ದಾರೆ. ನಿಜವಾಗ್ಲೂ ಅದ್ಭುತವಾಗಿ ಒಂದು ಬ್ಯಾಟಿಂಗ್ ಅನ್ನ ಆಡಿದ್ರು Krunal Pandya ಅವರು. ಹಾಗಾಗಿನೇ RCB ಗೆಲುವನ್ನ ಸಾಧಿಸೋದಕ್ಕೆ ಕಾರಣ ಆಯ್ತು. ಒಟ್ಟಿನಲ್ಲಿ Krunal Pandya ಅವರ ಒಂದು ಅದ್ಭುತ ಬ್ಯಾಟಿಂಗ್ ನಿಂದ RCB ಗೆದ್ದಿದೆ.
Krunal Pandya ಅವರು ಈಗ ಸದ್ಯಕ್ಕೆ ವಿರಾಟ್ ಕೊಹ್ಲಿ ಅವರಿಗೆ ಒಂದು thanks ಅನ್ನು ಹೇಳಿದ್ದಾರೆ. ಅವರ ಒಂದು ಸಲಹೆ, ಒಂದು ಟಿಪ್ಸ್ ನಿಂದಾಗಿ ನಾನು ಒಂದು ಒಳ್ಳೆ ಬ್ಯಾಟಿಂಗ್ ಆಡಿದ್ದೀನಿ ಅನ್ನೋ ಒಂದು ಮಾತನಾಡಿದ್ದೇನೆ. ಸದ್ಯ IPL ನಲ್ಲಿ ಅವ್ರದ್ದು ಇದು ಎರಡನೇ ಅರ್ಧ ಶತಕ. ನಿನ್ನೆ ಬೌಲಿಂಗ್ ನಲ್ಲೂ ಸಹ 4 ಓವರ್ನಲ್ಲಿ 28 ನೀಡಿ ಒಂದು ಒಳ್ಳೆ ವಿಕೆಟ್ ಅನ್ನ ಪಡ್ಕೊಂಡಿದ್ರು. ಒಂದೊಳ್ಳೆ ಮ್ಯಾಚ್ ಆಡ್ತಾರೆ. ಇನ್ನು ಆಂಡಿ ಫ್ಲವರ್ ಕೂಡ ಈ ಹಿಂದೆ ಒಂದು ಮಾತನ್ನ ಹೇಳಿದ್ರು, ನಾವು ಹರಾಜಿನಲ್ಲಿ ಯಾವ್ದಾದ್ರು ಒಬ್ಬ ಬೆಸ್ಟ್ ಆಟಗಾರನ ಪಿಕ್ ಮಾಡಿದೀವಿ ಅಂದ್ರೆ ಅದು Krunal Pandya ಅನ್ನೋ ಒಂದು ಮಾತನ್ನ ಹೇಳಿದ್ರು. ಇದೀಗ ನಿನ್ನೆ ಮ್ಯಾಚ್ ಅಲ್ಲಿ ಅವರು ಅದನ್ನ ಮತ್ತೆ ಪ್ರೂವ್ ಮಾಡಿದ್ದಾರೆ. ಒಟ್ನಲ್ಲಿ RCB ಈಗ Krunal Pandya ಅವರ ಅದ್ಭುತ ಬ್ಯಾಟಿಂಗ್ ಇಂದ ಗೆದ್ದಿದೆ. ನೆಕ್ಸ್ಟ್ ಮ್ಯಾಚ್ಗಳಲ್ಲೂ ಇದೇ ರೀತಿ ಆಡ್ಕೊಂಡು ಹೋಗ್ಲಿ ಅಂತ ನಾವು ನೀವು ಕೂಡ ವಿಶ್ ಮಾಡೋಣ.